ಕುಮಾರವ್ಯಾಸ ಭಾರತ ಕರ್ನಾಟಕಥಾಮಂಜರಿ ಪೀಠಿಕಾ ಸಂಧಿಯ ಪದ್ಯ 19. ಈ ಪದ್ಯಕ್ಕೆ ಅಠಾಣ ರಾಗವನ್ನು ಅಳವಡಿಸಲಾಗಿದೆ. ಈ ಅಠಾಣ ರಾಗದ ಜನಪ್ರಿಯ ಕೀರ್ತನೆ ಅನುಪಮ ಗುಣಾಂಬುಧಿ. ಅನುಪಮ ಗುಣಾಂಬುಧಿ ಅನುಪಮ ಗುಣಾಂಬುಧಿ ಯಾನಿ ನಿನ್ನು ನೆರನಮ್ಮಿ ಅನುಸరించిన ವಾಡ ನೈದಿ ಅನುಪಮ ಗುಣಾಂಬುಧಿ. ಅಠಾಣ ರಾಗದ ಆರೋಹಣ ಅವರೋಹಣ ಹೀಗಿದೆ. ಸರಿ ಮ ಪ ನಿ ಸ ಸಾ ನಿ ಸ ದ ಪ ಮ ರಿ ಗ ರಿ ಸ. ಸರಿ ಮ ಪ ನಿ ಸ ಸಾ ನಿ ಸ ದ ಪ ಮ ರಿ ಗ ರಿ ಸ. ಸರಿ ಮ ಪ ನಿ ಸ ಸ ನಿ ಸ ದ ಪ ಮ ರಿ ಗ ರಿ ಸ. ಈಗ ಪೂರ್ವಾರ್ಧ ಭಾಗದ ಸ್ವರ ಸಂಚಾರವನ್ನು ಹಾಡಿ ಅದರ ಕೆಳಗೆ ಬರೆದಿರುವ ಸಾಹಿತ್ಯವನ್ನು ಹಾಡುತ್ತೇನೆ. ಮ ಬರಿ ಸ ಸ ಸ ಸ ಅರಸುಗಳಿಗಿದು ನಿಸರಿಸ ನಿರಿಸದ ವೀರ the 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 ದ್ವಿಜರಿಗೆ ನಿಸರಿಸ ಸ ಸ ಪರಮವೇದದ ಸನಿರಿಸಪ್ಪ ಸಾರ ಪದದನಿ ನಿಸರಿಸ ಪ ಪ ಪ ಯೋಗೀಶ್ವರರ ಮಬರಿಸ ಸ ತತ್ವ ವಿಚಾರ ನಿಸರಿರಿ ಮರೀಸ ಮಂತ್ರಿ ಜನಕ್ಕೆ ಸಾರಿಸದ ಬುದ್ಧಿಗುಣ ಪದನಿ ಪ. ಈಗ ಪೂರ್ವಾರ್ಧ ಭಾಗದ ಬರೀ ಸಾಹಿತ್ಯವನ್ನು ಸ್ವರ ಸಂಚಾರಕ್ಕೆ ತಕ್ಕಂತೆ ಹಾಡುತ್ತೇನೆ.
ಅರಸುಗಳಿಗಿದು ವೀರ, ದ್ವಿಜರಿಗೆ ಪರಮವೇದದ ಸಾರ, ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ. ಉತ್ತರಾರ್ಧ ಭಾಗದ ಸ್ವರ ಸಂಚಾರವನ್ನು ಹಾಡಿ ಅದರ ಕೆಳಗೆ ಬರೆದಿರುವ ಸಾಹಿತ್ಯವನ್ನು ಹಾಡುತ್ತೇನೆ. ರಿಮಪನಿನಿ ವಿರಹಿಗಳ ನೀನಿ ಸನಿದಪ ಶೃಂಗಾರ ಪಾನಿ ಭವಮ ವಿದ್ಯಾ ಪರಿಸ ಸ ಸ ಸ ಪರಿಣತರ ಪಾನಿ ಭವಮ ಪರಿಸ ಸ ಸ ಸ ವಿದ್ಯಾ ಪರಿಣತರ ರೀ ಸಾ ಸ ನಿ ಸದಾ ಅಲಂಕಾರ ರೀ ಮರಿ ರಿ ಸ ಕಾವ್ಯಕ್ಕೆ ನಿಸರಿ ಸ ಸ ಗುರುವೆನಲು ದದ ದದ ರಚಿಸಿದ ಪದದ ನಿರೀಸ ಪಾಪ ಕುಮಾರವ್ಯಾಸ ನಿನಿ ಭವ ಭರೀ ಸ ಸ ಭಾರತ ಸಾನಿರಿ ಸನಿ ಸದಾ ಪರಿಸ ವಾ ನಿನಿ ಭವ ಭರೀ ಸದ ಸನಿರಿ ಸನಿ ಸದಾ ಪರಿಸ ಭಾರತ ವಾ. ಉತ್ತರಾರ್ಧ ಭಾಗದ ಸಾಹಿತ್ಯವನ್ನು ಸ್ವರ ಸಂಚಾರಕ್ಕೆ ತಕ್ಕಂತೆ ಹಾಡುತ್ತಾನೆ. ವಿರಹಿಗಳ ಶೃಂಗಾರ ವಿದ್ಯಾ ಪರಿಣತರ ಅಲಂಕಾರ ಕಾವ್ಯಕ್ಕೆ ಗುರುವೆನಲು ರಚಿಸಿದ ಕುಮಾರವ್ಯಾಸ ಭಾರತವ.